25 ವರ್ಷಗಳಿಂದ ಅಂಗನವಾಡಿ ಮಕ್ಕಳಿಗೆ ಆಹಾರ ಕೊಟ್ಟಿಲ್ಲ ಎಂದು ನನ್ನ ಮೇಲೆ ಆರೋಪ ಮಾಡಿದ್ದು 100ಕ್ಕೆ 100 ಸುಳ್ಳು. ಮುತ್ತವ್ವ ಕರಿಹೋಳೆ. ಬೆಳಗಾವಿ ಜಿಲ್ಲೆಯ Raybaga ಗ್ರಾಮೀಣ ಗೈಬಿತೋಟ ಅಂಗನವಾಡಿ ಕೇಂದ್ರದ ಅಂಗನವಾಡಿ ಕಾರ್ಯಕರ್ತೆ ಮೇಲೆ ಸ್ಥಳೀಯರು ಮಕ್ಕಳಿಗೆ ಕೊಡಬೇಕಾದ ಆಹಾರ 25 ವರ್ಷಗಳಿಂದ ಮಕ್ಕಳಿಗೆ ಬಂದಂತಹ ರೇಷನ್ ಮೊಟ್ಟೆ ಪೌಷ್ಟಿಕಾಂಶ ಮಾರಾಟ ಮಾಡ್ತಾ ಇದ್ದಾಳೆ. ಅಂಗನವಾಡಿ ಕಾರ್ಯಕರ್ತೆ ಮುತ್ತವ್ವ ಕರಿಹೊಳೆ ಇವಳಿಗೆ ಯೂನಿಯನ್ ಅಧ್ಯಕ್ಷರು ಸಾಥ್ ಕೊಟ್ಟು ನನಗೆ 5,000 ರೂಪಾಯಿ ಕೊಟ್ಟು ಪ್ರಕರಣವನ್ನ ಮುಗಿಸಿ ಎಂದು ಲಂಚ ಕೊಡಲು ನನ್ನ ಮನೆಗೆ ಬಂದಿದ್ರು ಎಂಬುದನ್ನ ಸ್ಥಳೀಯರು ಆರೋಪ ಮಾಡಿದ್ರು. ಇದನ್ನ ಕೆಲ ಮಾಧ್ಯಮಗಳು ಸುದ್ದಿ ಮಾಡಿದ್ವು. ಇದನ್ನ ಅರಿತ ನಮ್ಮ ವಾಹಿನಿ ವರದಿಗಾರ ಮಹಂತೇಶ ಐಹೊಳೆ ಇದರ ಜಾಡು ಹಿಡಿದು ಬೆನ್ನು ಹತ್ತಿ ಗೈಬಿ ತೋಟದ ಅಂಗನವಾಡಿ ಕೇಂದ್ರಕ್ಕೆ ಬರುವ ಮಕ್ಕಳ ಪಾಲಕರಿಗೆ ಭೇಟಿಯಾಗಿ ಇದರ ಬಗ್ಗೆ ವಿಚಾರಣೆ ಮಾಡಿದಾಗ, ಸರ್, ನಮ್ಮ ಮಕ್ಕಳಿಗೂ ದಿನಾಲೂ ಸರಿಯಾಗಿ ಆಹಾರ ಕೊಡ್ತಾರೆ, ತಿಂಗಳು ಕಳೆದ್ರೆ ಮಕ್ಕಳ ತೂಕ ಮಾಡ್ತಾರೆ, ಮನೆಗಳಿಗೆ ಬಂದು ಸುರಕ್ಷಿತವಾಗಿ ನಮ್ಮ ಮಕ್ಕಳನ್ನ ಕರೆದುಕೊಂಡು ಹೋಗ್ತಾರೆ ಎಂದು ಹೇಳಿದ ಮಕ್ಕಳ ಪಾಲಕರು ಇಷ್ಟೇ ಅಲ್ಲದೆ ಕಾರ್ಯಕರ್ತೆಯ ಬಗ್ಗೆ ಬೇರೆಯವರು ಮಾತು ಕೇಳಿ ದೂರು ಕೊಟ್ಟಿರುವ ಆಸಾಮಿ ನಮ್ಮ ಮನೆಗೆ ಬಂದು ಬೇರೆ ವಿಷಯವಾಗಿ ನಮ್ಮ ಹತ್ತಿರ ಬಂದು ಬಿಳಿ ಹಾಳೆ ಮೇಲೆ ಸಹಿ ಮಾಡಿಸಿಕೊಂಡು ಹೋಗಿದ್ದಾನೆ. ಅಂಗನವಾಡಿ ವಿಷಯ ನಮ್ಮ ಮುಂದೆ ಪ್ರಸ್ತಾಪ ಮಾಡಲಿಲ್ಲ. 25 ವರ್ಷಗಳಿಂದ ಆಹಾರ ಕೊಡ್ತಾ ಇಲ್ಲ ಎಂದು ಹೇಳುವವರು ಇಲ್ಲಿಯ ತನಕ ಸುಮ್ಮನಿದ್ದು 3 ತಿಂಗಳಿಂದ ಈ ವಿಷಯದ ಬಗ್ಗೆ ಕೇಳ್ತಿರೋದು ಯಾಕೆ ಎಂಬುದು ಸ್ಥಳೀಯರ ಪ್ರಶ್ನೆಯಾಗಿದೆ.
ಮೇಡಮ್ ನಿನ್ ತರಕಾರಿ ರೇಷನ್ ತತ್ತಿ ಏನ್ ಬರ್ತಾ ಎಲ್ಲ ಕೊಡ್ತಾರೆ. ಅವ್ರ ಏನು ಹೇಳ್ತಾರೆಲ್ಲ ಸುಳ್ಳು ಹೇಳ್ತಾರೆ ಸರ್. ರೊಕ್ಕ ಕೊಡೋದು ಲಂಚನ ಸುಳ್ಳ ಏನೆಲ್ಲ ಅಂತ ಸುಳ್ಳು ಐತ್ರಿ ಸರ್.
ಯಾವ ಕಾರಣಕ್ಕೆ ಸುಳ್ಳು ಹೇಳ್ಯಾರ?
ಯಾಕೆ ತೆಗಿಬೇಕಾದ್ ನಮ್ಗೆ ತಿಳಿವತ್ರಿ ಸರ್.
ಟೀಚರ್ ತೆಗಿಯೋ ಸಂಬಂಧ ಹಂಗ್ರ ಅವ್ರು.
ಟೀಚರ್ ಏನ್ ಅವ್ರಿಗೆ ಗೊತ್ತಿರ್ಲಕ್ರಿ?
ಯಾರನ್ನ ತೆಗಿಬೇಕಂತ್ರಿ?
ಟೀಚರ್ರಿ ಟೀಚರ್ ತೆಗ್ದಿವ್ರು ಏನ್ ಮಾಡ್ದಾರ ನಮಗ್ ಒಂದ್ ಇವ್ರು ಟೀಚರ್ ಒಂದ್ ಬೇಕ್ರಿ, ಇವರೇ ಇರ್ಬೇಕು ನಮ್ ಶಾಲ್ಯಾಗ.
ಹಾಂ,
ಅವ್ರದ್ದೇನು ತಪ್ಪಿಲ್ಲ, ಪಾಪ ಸುಳ್ಳು ಹೇಳ್ತಾರ.
ಸುಳ್ಳು ಆರೋಪ ಎಬ್ಸ್ಯಾರ್ರಿ ಅವ್ರ ಮ್ಯಾಗ್ರಿ.
ಎಲ್ಲ ಬರೋರು ಕೊಡ್ತಾರೆ ರೇಷನ್ ರೀ. ಮನಿ ಬಂದ್ ಕರಿತಾರ ನಮ್ಮ ಹುಡುಗರು. ಮತ್ತೆ ತೂಕ ಇದ್ರ ತೂಕ ಹಾಕಿ ಬರ್ತಾರೋ, ಎಲ್ಲದಕ್ಕೂ ಬರ್ತಾರ. ಒಟ್ಟು ಸುಳ್ಳು ವ್ಯವಸಾಯ ಇದನ್ನ.
ಅವ್ರ ಪ್ರಕಾರ ಅವ್ರ ಆರೋಪ ಸುಳ್ಳು.
ಹಾ, ಸುಳ್ಳು
ಅವ್ರು ಸುಳ್ಳ ಮಾತಾಡ್ತಾರೆ ಎಲ್ಲಾರು. ಮನಿ ಬಂದ್ ಸರ್, ನೀ ಟೀಚರ್ ಕದ ಹೋಗ್ಬೇಡ್ರಿ, ನೀ ಇಲ್ಲೇ ಕುಂಡ್ರಿ.
ಕೇಳಿದಾರ ಅವ್ರು.
ಅವ್ರ ಏನಕ್ಕ ಸಹಿ ನಮ್ ಗಂಡ್ ಗೊತ್ತಿಲ್ಲ, ನಮ್ಮ ಅತ್ತಿಗೂ ಸಹಿ ತಗೊಂಡ್ ಹೋಗ್ಯಾರ್ರಿ.
ಮೀಟಿಂಗ್ ಕರೆದ್ರ ಮೀಟಿಂಗ್ ಹೋಗ್ಬೇಡ ಅಂದಾರ ಅವ್ರು.
ಎದಕ್ ಸಹಿ ಬೇಕ್ರಿ ಸರ್ ಇದ್ರಿ?
ಗೊತ್ತಿಲ್ಲ ಸಹಿ ಮಾಡ್ಕೊಂಡಾರ ಸರ್ ಖುಲ್ಲಾ ಪೇಪರ್ ಮೇಲ್ರ ಅವ್ರು.
ನಮ್ಮ ಮನಿಗ್ ಗೊತ್ತಿಲ್ರಿ, ನಮ್ ಸಹಿ ತಗೊಂಡಿದ್ ಗಂಡ್ ಹೋದ್ರಿ.
ಖುಲ್ಲಾ ರೇ ಕೊಡೋ ಬರೋದೈತಿ
ಏನಂತ ಹೇಳಿ ತೊಗೊಂಡಾರ?
ಕುಲ್ಲಾ ಕಾಯ್ದ ಮೇಲೆ ಸಹಿ ಹೋದಾರ ಸರ್.
ಅಂತ ಹೇಳಿ ತಗೊಂಡಾರ ಹೇಳ್ರ ಅವ್ರು.
ಹ್ಞೂ.
ನಾವು ಸಾಲಿ ಕಲ್ತೇವ್, ನಾವ್ ಇಲ್ಲ ಅಂತ ಅಲ್ರಿ ಸರ್. ಕೇಳ್ಬೇಕ್ರಲ್ಲ ನಮ್ಮನ್ನ. ಇಲ್ಲ ಆರೋಪ ಮಾಡ್ನ ಅಂತ ಹ್ಞೂ ಅಂತ ಅಂದ್ರು ಫಸ್ಟ್.
ಖುಲ್ಲಾ ಪೇಪರ್ ಮೇಲೆ ಸಹಿ ಮಾಡ್ಕೊಂಡ್ ಇದ್ ಮಾಡ್ಯಾರ ಅವ್ರು.
ಇನ್ನ ತಾವ್ ತಾವ್ ಕೊಡಾಕತ್ರ ರೇಷನ್ ಬರಬೇಡಿ ಬಿಟ್ಟು ಬಿಡ್ರಲ್ಲ ಸರ್. ಏನ ನಮ್ಮ ಯಾರು ಸರ್ ದೊಡ್ಡ ಸಣ್ಣ ಒಬ್ಬದಾನ್ರಿ.
ನಿಮ್ಮ ಎಷ್ಟು ಹುಡುಗರು ಅದಾವ್ರಿ ಅಲ್ಲಿ? ಅವರು ಮೊಟ್ಟೆ ಅದೆಲ್ಲ ಕೊಡ್ತಾರೆ ಹುಡುಗರು?
ಹಾ, ಕೊಡ್ತಾರೆ ಸರ್. ನಮ್ ಹೊಟ್ಟಿದ ತಗೊಂಬಂದಿವ್ರಿ. ಈಗ ಹುಡುಗರ ರೇಷನ್ ಬಂದ್ ಕೊಡ್ತಾರೆ, ಎಲ್ಲ ಕೊಡ್ತಾರೆ.
ಎಷ್ಟು ಅಲ್ಲಿ?
ಈಗ ಒಂದೊಂದ್ ವರ್ಷ ಆತ್ರಿ ನಮ್ ಹುಡುಗರು ಈಗ ಈಗ ಆಗ್ಯಾರ
ನಮ್ರೀಗ ಒಂದ್ ವರ್ಷ ಆಯ್ತ್ರಿ ಸರ್ ಕೊಡ.
ಒಂದು ವರ್ಷ ಕಂಟಿನ್ಯೂ ಕೊಡ್ತಾರೆ?
ಕಂಟಿನ್ಯೂ ಐತ್ರಿ ಸರ್. ನಮ್ ಹೋದಾಗ ಇಲ್ಲಿ ಬಂದ್ ಹೋದಾಗ ಎಲ್ಲ ಕೊಡತ್ತಾರೆ.
ಹಾಂ, ಒಂದು ಹಾಲು, ಒಂದು ಹಿಟ್ಟಿನ ಪ್ಯಾಕೆಟ್ ರೀ, ಹಾಲಿನ ಪ್ಯಾಕೆಟ ಮತ್ತು ಬೆಲ್ಲ ಕೊಡ್ತಾರೆ ರೀ ಹುಡುಗರಿಗೆ.
ಎಷ್ಟು ಕೊಡ್ತಾರೆ ರೀ? ಮತ್ತು ಈಗ ಸ್ಥಳೀಯ ಇದ್ರ ಬಗ್ಗೆ ಏನು ಹೇಳ್ತೀರಿ?
ಈಗ ಕೊಟ್ಟಾರ ನಮ್ಗೆ ರೇಷನ್ ಎಲ್ಲ ಕೊಡ್ತಾರ್ರಿ. ತಿಂಗಳ ತಿಂಗಳ ಕರೆಕ್ಟ್ ಐತ್ರಿ ನಮ್ದು ಎಲ್ಲ ರೇಷನ್ ಕೊಡ್ತಾರೆ.
ಅವ್ರ ಮ್ಯಾಗಿಲ್ಲ ಅಂತ ಹೇಳಾರ.
ಏನು ಯಾಂಬಲ್ರಿ, ಒಟ್ಟು ಹಂಗೆ ಮಾಡಕತ್ತಾರ್ರಿ. ಮೊನ್ನೆ ಎಲ್ಲಾರು ಅನಾತಿರ್ ಕೊಡಾತಿರ್ ಹೇಳಿ ಅವಾಗಿಂದ ಕರೆಕ್ಟ್ ಐತ್ರಿ ಎಲ್ಲ. ಮೇಡಮ್ ಬಂದಿರ್ರಿ, ಸೂಪರ್ವೈಸರ, ಅವ್ರ ಮುಂದೆ ಹೇಳ್ಯಾರು ನಾವೆಲ್ಲ ಕೊಡಿಸ್ತೇವ ತಂದಾರು. ಅಷ್ಟೆಲ್ಲ ಕೊಟ್ಟಾರ ಕರೆ ಮತ್ತು ಅವ್ರು ಹೊಳ್ಳಿ ಹೊಳ್ಳಿ ಹಂಗೆ ಮಾಡತ್ತಾರ್ರಿ. ಯಾಕೆ ಮಾಡತ್ತಾರ ಗೊತ್ತಿಲ್ರಿ.
ನೀವು ಎಷ್ಟು?
ಮಗ 3 ವರ್ಷದ ಅವಾಗಿಂದ ತರತ್ತೇವ್ರಿ.
3 ವರ್ಷದಿಂದ.
ಹಾಂ,
25 ವರ್ಷದಿಂದ ರೇಷನ್ ಕೊಡಂಗಿಲ್ಲ ಅಂತ ಹೇಳ್ತಾರೆ ಅವ್ರು.
ಅವ್ರು ಕೊಟ್ಟಾರ ಕರೆ ಅವ್ರು ಯಾಕೆ ಹಂಗೆ ಹೇಳ್ತಾರ, ಸುಳ್ಳು ಸುಳ್ಳು ಎಬ್ಸತ್ತಾರೋ ಅದೇನು ಗೊತ್ತಿಲ್ರಿ ನಮಗೆ.
ನಿಮಗೆಲ್ಲ ಬಂದು
ಬಂದು ಮುಟ್ಟಿದ್ರಿ.
ಕೊಟ್ಟಿದಾರ್ರಿ.
ಊರಿನವ್ರು
ಹಾಂ, ರೇಷನ್ ಅಂತೂ ಕೊಟ್ಟಿದ್ದಾರೆ, ನಮ್ದೇನು ಪ್ರಾಬ್ಲಮ್ ಇಲ್ಲ ರೀ. ರೇಷನ್
ಯಾವಾಗಿಂದ ಕೊಟ್ಟಿದ್ದಾರೆ ನಿಮ್ಗೆ?
ನಮ್ಮ ಹೆಂಗೆ ಪ್ರೆಗ್ನೆಂಟ್ ನಿಂತಿರ್ಲ ಅವಾಗ ನಮ್ಗೆ ರೇಷನ್ ಕೊಟ್ಕೋತ ಬಂದ್ರೆ ನಮ್ದು ಏನು ಇಶ್ಯೂ ಇಲ್ಲ ರೀ. ನಮ್ದೇನು ರೇಷನ್ ಬದಲ್ ರೀ ಐತ್ರಿ ಅದೆಲ್ಲ ಸುಳ್ಳು ಎಬ್ಸಿದಾರೆ.
ಮತ್ತೀಗ ಹಾಂ.
ಹಿಂಗೆಲ್ಲ ಹೇಳ್ಕೊತ ಹೋಗ್ಯಾರ, ಅದ್ರ ಪ್ರಕಾರ ಅವರೆಲ್ಲ ಹೇಳ್ಕೊತ ಬಂದಾರ. ಅವ್ರದ್ದು ಏನು ತಪ್ಪಿಲ್ಲ ಟೀಚರ್ದ್ರಿ.
ಹ್ಞೂ.
ಪ್ರತಿಯೊಬ್ಬರದ್ದು ಎಲ್ಲರದು ಕಂಪಲ್ಸರಿ ಕೊಟ್ಟಿದ್ದಾರೆ ರೀ. ಅವ್ರು ಯಾಕೆ ಹೇಳ್ಯಾರ ನಮಗೂ ಗೊತ್ತಿಲ್ಲ ರೀ.
ಮೊಟ್ಟೆ.
ಕೊಟ್ಟಾರ್ರಿ, ಪ್ರೆಗ್ನೆಂಟ್ ಇದ್ದಾಗ ಕೊಟ್ಟಾರ್ರಿ, ಹುಡುಗರು ಆದ ನಂತರ ಕೊಟ್ಟಾರ್ರಿ. ಈ ಟೀಚರ್ ಬದಲು ಎಬ್ಸ್ಯಾರಲ್ಲ, ಎಲ್ಲ ಸುಳ್ಳು ಐತಿ ನೋಡ್ರಿ, ಇದು ನಂಬಾಕನೂ ಹೋಗ್ಬೇಡ್ರಿ.
ಹಾಗೆ ಮತ್ತೆ ಇದರ ಆಳಕ್ಕೆ ಹೋಗಿ ನಮ್ಮ ವಾಹಿನಿಯ ವರದಿಗಾರ ಮಹಂತೇಶ್ ಐಹೊಳೆ, ಕಾರ್ಯಕರ್ತರ ಅಧ್ಯಕ್ಷ ಚೆನ್ನಮ್ಮ ಗಡಕೇರಿ ಮತ್ತು ಗೈಬಿ ತೋಟದ ಅಂಗನವಾಡಿ ಕೇಂದ್ರ 2ರ ಕಾರ್ಯಕರ್ತೆ ಮುತ್ತವ ಕರಿಹೋಳಿ ಅವರಿಗೆ ಭೇಟಿ ಕೊಟ್ಟು ನಿಮ್ಮ ಮೇಲೆ ಈ ರೀತಿ ಆರೋಪ ಕೇಳಿ ಬರ್ತಾ ಇದೆ, ನಿಮ್ಮ ಮೇಲೆ ಮಾಡಿರುವ ಆರೋಪ ಸುಳ್ಳು ಅಥವಾ ನಿಜಾನ ಎಂದು ಕೇಳಿದಾಗ ಆರಿಂದ ಬಂದ ಉತ್ತರ ಹೀಗಿದೆ, ಬೇಕಿದ್ರೆ ಸ್ಥಳೀಯರಿಂದ ವಿಚಾರಿಸಿ ಎಂದು ಹೇಳಿದ್ದಾರೆ.
ಮೊನ್ನೆ ಮೇಡಮ್ ನಿಮ್ಮ ಮ್ಯಾಗ ಆರೋಪ ಮಾಡಿರು, 25 ವರ್ಷದಿಂದ ನೀವೇನೂ ಮಕ್ಕಳಿಗೆ ಆಹಾರ ಕೊಡಕತ್ತಿಲ್ಲ ಅಂಗನವಾಡಿಯಿಂದ ಗೈಬಿ ತೋಟದಾಗ, ಇದ್ರ ಬಗ್ಗೆ ಏನು ಹೇಳ್ತೀರಿ?
ನಾ ಇಲ್ಲಿಂದ್ರ ಕೊಟ್ಕೋತ ಬಂದಿದ್ದೇನ್ರಿ, ಆದ್ರೆ ಸುಳ್ಳು ಸುಳ್ಳು ಆರೋಪ ಹೊರಸ್ಕೊಂಡವ ದಿನಾಲು ಸಾಲಿಗೆ ಬರುದು, ನನ್ನ ಕಾಡ್ಸೋದು, ಅವ್ರು ಕೊಟ್ಟಿಲ್ಲ ನೀವು ರೇಷನ, ಇವ್ರು ಕೊಟ್ಟಿಲ್ಲ ನೀವು ರೇಷನ ಅಂತೇಳಿ ಅನ್ನಕತ್ತದನ್ರಿ. ಕಾಡಿ ಕಾಡಿ ಅಂತ ನಂತರ ನಾನು ರೀ ಒಂದು 3 ತಿಂಗಳು ಆಯ್ತು ರೀ ಕಾಡಕತ್ತಿ. ಅದ್ರ ನಂತರ ಅವ್ರ ಅಧ್ಯಕ್ಷರು, ನಮ್ಮ ಮನೆಯವ್ರ ಅಧ್ಯಕ್ಷರಿದ್ರಿ, ಅವ್ರನ್ರಿ ಕರ್ಕೊಂಡು ಹೋಗುಣ ಬರ್ರಿ, ಹೇಳಿ ಬರೋಣ್ರಿ ಅವ್ರ ಮನೆಗೆ ಹೋಗಿ ಆತ ಅವ್ರನ್ನ ಕರೆಸಿನ್ರಿ. ಕರೆಸಿ ಅವ್ರ ಮನೆಗೆ ಹೇಳಾಕ ಹೋದಿವ್ರಿ. ಹೇಳಾಕ ಹೋಗ್ಬಿಡ್ದ ಅವ ಇಲ್ಲ ನೀವು ಕೊಟ್ಟಿಲ್ರಿ ಹಂಗ ಹೆಂಗ ಅನ್ನಕತ್ತ. ಅನ್ನಲ್ಲೇ ಇಲ್ರಿ ನೀವು ಕಾಡ್ಬ್ಯಾಡ್ರಿ, ನನಗ ಕೊಟ್ಟು ನಂಗೆ ಕೊಟ್ಟಿಲ್ಲ ಅನ್ಬ್ಯಾಡ್ರಿ, ನೀವು ಆ ಕಾಡ್ಬ್ಯಾಡ್ರಿ ಅನ್ನ, ಮತ್ತ ಇದನ್ನ ಹೆಂಗ್ ಮಾಡ್ತೀರಿ ನೋಡ್ರಿ, ಕಾಡ್ಬ್ಯಾಡ್ರಿ ಅನ್ನ, ನೀವು ಅನ್ನನ ಸರಿ ಇದೆ ರೀ, ಮತ್ತ ನಂಗ ಅತ್ತ ಅಂತ ಕಾಲು ಬಿದ್ದೇನ್ರಿ ನಾ, ಕಾಡಿಸ್ಬ್ಯಾಡ್ರಿ ನನ್ನ ಹತ್ರ ಕಾಲು ಬಿದ್ದೇನ್ರಿ ನಾ.
ಆದ್ರೆ ಈಗ ಅವ್ರು ನೀವು ತಪ್ಪು ಒಪ್ಕೊಂಡ್ರೆ ಅಂತ ಹೇಳ್ತಾರಲ್ಲ.
ಇಲ್ರಿ ನಾನು ಅವ್ನ್ ಕಾಡ್ಬೇಡಪ್ಪ ಅನ್ನ, ದಿನ ಬಂದು ನನಗೆ ಸಾಲಿ ಕಾಡ್ಬೇಡಪ್ಪ ಅನ್ನ ಅಂತ ಕಾಲು ಬಿದ್ದಿದ್ದೇನ್ರಿ.
ನಿಮ್ಮ ಸಂಘದ ಅಧ್ಯಕ್ಷರು ಏನು ಹೇಳ್ರಿ?
ಅವರು ಅಧ್ಯಕ್ಷರು ಏನ್ ಹೇಳ್ರಿ, ಇಲ್ಲಪ್ಪ ಹಿಂಗ ಒಂದು ಟೀಚರ್ಗೆ ತೊಂದರೆ ಕೊಡಬೇಡ, ತೊಂದರೆ ಕೊಟ್ರೆ ನೀನೇ ಏರದವಾಗಿ ತೊಂದರೆ ಕೊಟ್ರೆ ಅವ್ರು ಎಲ್ಲಿ ಹೋಗ್ಬೇಕು ಅತ್ತಳಿ ಅಂದ್ರ ಹೇಳ್ರಿ ಅವ್ರು.
ಮತ್ತು ಅವ್ರೇನೋ 5,000 ರೂಪಾಯಿ ಲಂಚ ಕೊಡಕ್ಕೆ ಹೋಗಿರಂತ ಹೇಳ್ತಾರೆ ಅವ್ರು.
ಅದೇನ್ ಕೊಟ್ಟಿಲ್ರಿ, ಅವ್ರು ಸುಳ್ಳು ಆರೋಪ ಮಾಡಿದಾರ್ರಿ ಅದನ್ರಿ. ಅದ 5,000 ರೂಪಾಯಿ ಕೊಡಾಕು ಹೋಗಿಲ್ರಿ, ಅವ್ರು ಕೊಟ್ಟಿಲ್ರಿ. ನಾವು ಅದನ್ನ ಹಂಗೇನ್ ಮಾಡಿಲ್ರಿ. ತಿಂಗಳ ತಿಂಗಳ ಅವ್ರು ಕರ್ಕರ್ದ ತಿಂಗಳ ಸಹಿ ಮಾಡಿಸ್ಕೊಂಡೇನ್ರಿ, ತಿಂಗಳ ಕೊಟ್ಟಿದ್ದೇನ್ರಿ ಅವ್ರಿಗೆ.
ಇಲ್ಲ ಅವರ.
ಆದ್ರ ಒಂದ್ ತಿಂಗಳ ಹೆಚ್ಚ ಕಡಿಮೆ ಅದನ್ನ ಆಗ್ತೈತ್ರಿ, ರೇಷನ್ ಬರೋದ ಹೆಚ್ಚ ಕಡಿಮೆ ಆಗ್ತೈತ್ರಿ. 2 ತಿಂಗಳಿಗೊಮ್ಮೆ ಬರ್ತಿರ್ತೈತ್ರಿ. ಒಮ್ಮೆಮ್ಮೆ ಬಂದಾಗ ಅವ್ರು 2 ತಿಂಗಳದ್ ಬಂದ್ರ ಬಿ ಅವ್ರಿಗೆ ಸರಿಯಾಗಿ ಅವ್ರ ತಿಂಗಳದ್ ಬಂದ ಕೂಡಲೇ ಕರೆದು ಕೊಟ್ಟಿದ್ದೆ ನಾನು.
ನೋಡಿ ಸರ, ನಾನು ಅಂಗನವಾಡಿ ನೌಕರರ ಸಂಘದ ತಾಲೂಕಾ ಅಧ್ಯಕ್ಷನ.
ಎಲ್ಲಿ ಅಂಗನವಾಡಿ ಕೇಂದ್ರ ಎಲ್ಲರ ನ್ಯಾಯ ಬಂದ್ರೆ ಏನಾರ ಬಂದ್ರೆ ನಾ ತೀರ್ಸಾಕ್ ಹೋಗೋದು ನನ್ನ ಜವಾಬ್ದಾರಿ, ನನ್ನ ಕರ್ತವ್ಯ. ಅಂಗನವಾಡಿ ಕಾರ್ಯಕರ್ತರಿಗೆ ಏನೇ ಸಮಸ್ಯೆ ಬಂದ್ರೆ ನಾ ಮೊದಲಿನಿಂದನೂ ಹೋಗ್ತೇನೆ ರೀ ನಾ. ಅದ್ರ ಸಲುವಾಗಿ ನಾನು ಆಕಿ ನನ್ನ ಮೇಲೆ ಹಿಂಗೆ ಹೇಳ್ಯಾರಿ, ನಂಗೆ ರೇಷನ್ ಕೊಟ್ಟಿಲ್ಲ, ಹಂಗೆ ಹಿಂಗೆ ತಪಾದನೆ ಮಾಡಿದಾರೆ ನನ್ನ ಮೇಲೆ, ನೀವು ಒಂದು ಸ್ವಲ್ಪ ಬರ್ರಿ ಅವ್ನು ಭೇಟಿಯಾಗೋನು ಅಂತ ನನಗೆ ಕರೆದ್ರಿ. ಅಂದ್ಕೂಡಲೇ ನಾನು ಅಂಗನವಾಡಿ ಕಾರ್ಯಕರ್ತೆ ಸಮಸ್ಯೆ ಐತೆ ಅಂದ್ಕೂಡಲೇ ನಂಗೆ ಅನಿವಾರ್ಯ ಹೋಗ್ಲೇಬೇಕಾಯ್ತು. ನಾ ಹೋದ್ನಿ ರೀ. ಹೋದ ಕೂಡಲೇ ಅವ್ರಿಗೂ ಅವ್ರದ್ದು ಕೇಳೀನಿ, ಈ ಬಾಯಿದು ಕೇಳಿದ್ವಿ, ಮಾತಾಡಿದ್ವಿ. ಮತ್ತು ಇಲ್ಲ ಇದು ಏನೋ ಒಂದು ಸಮಸ್ಯೆ ಆಗೈತಿ ಅಥವಾ ಇಲ್ಲೋ ಗೊತ್ತಿಲ್ಲ, ಆದರೂ ಮತ್ತೆ ಆಕಿ ಮೇಲೆ ಅಪವಾದ ಬಂದೈತಿ. ಅದ್ರ ಸಲುವಾಗಿ ನೀವು ಆಕೆಗೆ ಏನು ಅಂತೀರ ಅನ್ರಿ, ಹೇಳ್ರಿ. ನಾನು ಜರ ಬುದ್ಧಿವಾದ ಹೇಳಕ್ ಬಂದೇನೆ, ನಂದು ಸರಿ ಸಮ ಮಾಡ್ಬೇಕಾದದ್ದು ನನ್ನ ಕರ್ತವ್ಯ. ಆ ಕಡೆನೂ ಹೇಳ್ಬೇಕು, ನಾ ಈ ಕಡೆನೂ ಹೇಳ್ಬೇಕು. ಅದ್ರ ಸಲುವಾಗಿ ನನಗೆ ಅನಿವಾರ್ಯ ಹೇಳ್ಬೇಕಾದ ಪ್ರಸಂಗ ಬಂತು. ನಾ ಆಕಿಗೂ ಬುದ್ಧಿವಾದ ಹೇಳೀನಿ. ಮತ್ತು ನೀವೂ ಹಿರಿಯರದರಿ, ನೀವು ಒಂದು ಸ್ವಲ್ಪ ಇದನ್ನ ಭಾಳ ಇದನ್ನ ಮಾಡಬೇಡ್ರಿ, ನಿಮ್ಮ ಮಗಳ ಅಥವಾ ನಿಮ್ಮ ತಂಗಿ ಅಂತ ತಿಳ್ಕೊಂಡ ಕಿಸಿಂದ ಇದನ್ನ ಸಮಸ್ಯೆ ದೊಡ್ಡದು ಮಾಡಕ್ಕೆ ಹೋಗ್ಬೇಡ್ರಿ ಅಂತ ಹೇಳಿನ್ರಿ ನಾ. ಇಷ್ಟ ಹೇಳಿನ ಹೊರತಾಗಿ ಅವ್ರಿಗೆ ಏನದ ದುಡ್ಡಿನ ಆಮಿಷ, ರೊಕ್ಕ ಕೊಡಬೇಕು ಅದು ಇದು ನಂದೇನು ಇಲ್ಲ, ನಾ ಕೊಟ್ಟಿಲ್ಲ.
ಇಲ್ಲ ಮೇಡಮ್, ಈಗ 25 ವರ್ಷದಿಂದ ಅವ್ರು ಏನೂ ಅಲ್ಲಿ ಮಕ್ಕಳಿಗೆ ಆಹಾರ ಅಂತ ಕೊಟ್ಟಿಲ್ಲ ಅಂತ ಇದ್ರ ಬಗ್ಗೆ ನಿಮ್ಮ ಗಮನಕ್ಕಿತ್ತೇನ?
ನಾ 25 ವರ್ಷ ಅಲ್ರಿ, ಅವ್ರು ಸುಮಾರು 36 ವರ್ಷ ಹತ್ರ ನೌಕರಿ ಮಾಡ್ತಾರ ಆಕೆ. 25 ವರ್ಷದಿಂದ ಅವ್ರು ಕೊಟ್ಟಿಲ್ಲ ಅಂತಂದ್ರೆ 25 ವರ್ಷದಿಂದ ಮಕ್ಕಳು ಅಲ್ಲಿ ತಿಂದದ್ದು, ಅವ್ರು ಈಗಾಗಲೇ ನೌಕರಿನೂ ಮಾಡಾಕತ್ತಾರ ಮಕ್ಕಳು. ಮತ್ ಆ ಮಕ್ಕಳ ಬಗ್ಗೆ ಇವ್ ಹೆಂಗ ಅವ್ರು ತಿಂದಾರು ಬಿಟ್ಟಾರು ಅಂತ ಇವ್ರು ಹೆಂಗ ಆಪಾದನೆ ಮಾಡ್ತಾರ್ರಿ 25 ವರ್ಷದಿಂದ. ಈಗ ಸುಮಾರು ಈಗ 2-3 ವರ್ಷದಿಂದ ಅಥವಾ ಇದಕ್ಕಿಂತ ಮೊದಲು ಮೊದಲೇ ಸೊಸಿ ಇದ್ಲು, ಆಕಿದ 13 ವರ್ಷ ಹತ್ರ ಆಕಿ ಮದುವೆಗೆ ಅವಾಗ ಕೂಸಿತ್ತು, ಆ ಮಗಳಿಗೆ ಕೊಟ್ಟಾಳು. ಈಗ ಅದರ ನಂತರ ಎರಡನೇ ಸೊಸಿನ ಮದ್ವೆ ಮಾಡ್ಕೊಂಡಾರ್ರಿ. ಅವರಿಗೆ 2-3 ಮಕ್ಕಳದಾವು, ಪ್ರತಿ ತಿಂಗಳು ಅವ್ರು ತಗೊಂಡು ಹೋಗ್ಕಾರು. ಅದ್ರ ಬಗ್ಗೆ ಆಕಿ ತಕ್ಕ ದಾಖಲಾತಿನದಾವ್ರಿ. ಮುಂದ್ ಸುಮಾರು ಆಕಿ ಎಷ್ಟು 2021ನೇ ಇಸ್ವಿಯಿಂದ ಇಲ್ಲಿ ತನಕ ಏನ್ ರೇಷನ್ ಕೊಟ್ಟದ್ದೈತ್ರಲ್ಲ ಪ್ರತಿಯೊಂದು ಫೋಟೋ ಅದಾವ್ರಿ ಆಕಿ ಹತ್ರ. ಇದೆಲ್ಲ ನಾವು ಗಮನದಾಗ ಇಟ್ಟುಕೊಂಡ್ ಕಿಸಿಂದ ಇದೆಲ್ಲ ತಪ್ಪಾಕತ್ರಿ ಮಾಡ್ಬೇಡ್ರಿ ಅಂತ ಅವ್ರ ಮನೆಗೆ ಹೇಳಕ್ ಹೋದದ್ದು ಸತ್ಯ.
ಹಾಗಾದ್ರೆ ದೂರುದಾರ ಬೇರೆಯವರ ಮಾತು ಕೇಳಿ ದೂರು ನೀಡಿದ್ರ ಅಥವಾ ಹಿನ್ನೆಲೆ ಕುಳಿತು ಯಾರಾದ್ರೂ ಆಟವಾಡ್ತಾ ಇದ್ರ? ದುಡ್ಡಿನ ಆಸೆಗೆ ಈ ರೀತಿ ಮಾಡ್ತಾ ಇದ್ದಾರ ಅಥವಾ ಬೇರೆಯವರ ಇದರಿಂದ ಹಣ ಪಡೆದು ಈ ರೀತಿ ಮಾಡಿ ನಿಮ್ಮ ಹಿಂದೆ ನಾವಿದ್ದೀವಿ ಅಂತ ಹೇಳಿದ್ದಾರ? ಈ ವಿಷಯದಲ್ಲಿ ವೈಯಕ್ತಿಕ ಲಾಭ ಇದೆಯಾ? ಇವರಿಗೆ ಅಂಗನವಾಡಿ ಕಾರ್ಯಕರ್ತೆಯನ್ನ ಇಲ್ಲಿಂದ ತೆಗೆಯುವ ಉದ್ದೇಶ ಇದೆಯಾ? ಅಥವಾ ಯೂನಿಯನ್ ಅಧ್ಯಕ್ಷರು ಲಂಚ ಕೊಡಲು ಬಂದದ್ದು ನಿಜಾನ? 25 ವರ್ಷಗಳಿಂದ ಕಾರ್ಯಕರ್ತೆ ಮಕ್ಕಳ ಆಹಾರ ಸರಿಯಾಗಿ ಕೊಟ್ಟಿದ್ದಾರೋ ಅಥವಾ ಇಲ್ವಾ? ಇದರಲ್ಲಿ ಯಾರು ತಪ್ಪಿತಸ್ಥರು ಎಂಬುದು ತಾಲೂಕಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಕುಲಂಕುಷವಾಗಿ ತನಿಖೆ ಕೈಗೊಂಡು ಯಾವುದು ನಿಜ ಯಾವುದು ಸುಳ್ಳು ಎಂಬುದು ಕುರಿತು ತಪ್ಪು ಮಾಡಿದವರಿಗೆ ಶಿಕ್ಷೆ ಕೊಡಿಸಲೇಬೇಕು. Mahantesh Aihole, News 81 Kannada, Raybag. ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.